ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ನೋಡಿ, ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಏಕೆಂದರೆ ನಮ್ಮ ಪರಿಚಯದವರೊಬ್ಬರು ಕಾಲ್ ಮಾಡಿ, ಸರ್ ನಿಮಗೆ ನಾನು 2-3 ಸಾರಿ ಕಾಲ್ ಮಾಡಿದೆ, ಆದರೆ ನೀವು ಎತ್ತಲಿಲ್ಲ, ನಮ್ಮ ಹುಡುಗನ ಅಡ್ಮಿಷನನ್ನು ಮಾಡಿಸಿದೆ ಅಂತ ಹೇಳಿದರು. ನನಗೆ ತುಂಬ ವಿಚಿತ್ರ ಅನ್ನಿಸ್ತು. ಇನ್ನೂ KCET counselling start ಆಗಲಿಕ್ಕೆ ತುಂಬ ಸಮಯ ಇದೆ, ಇನ್ನೂ 2-3 ತಿಂಗಳು ಆರಾಮಾಗಿ ಹೋಗ್ತದೆ, ಇವರು ಹೇಗೆ ಅಡ್ಮಿಷನ್ ಮಾಡಿಸಿದ್ರು ಅಂತ. ಆಮೇಲೆ ಕೇಳಿದೆ, ಯಾಕೆ ಇಷ್ಟು ಅವಸರ ಮಾಡಿದ್ರಿ, ಎಲ್ಲಿ ಅಡ್ಮಿಷನ್ ಮಾಡಿಸಿದ್ರಿ, ಹೇಗೆ ಅಂತ. ಇಲ್ಲ ಸರ್, ನೀವು ಕಾಲ್ ಎತ್ತಲಿಲ್ಲ, ನಮ್ಮ ತಮ್ಮನಿಗೆ ಅಲ್ಲಿ ಒಂದು ಕಾಲೇಜಲ್ಲಿ ಲೆಕ್ಚರರ್ ಪರಿಚಯ ಇದ್ದರು, ಹೀಗಾಗಿ ನಾವು ಅಡ್ಮಿಷನ್ ಮಾಡಿಸಿ ಬಂದ್ವಿ ಅಂತ. ಏನು ಅಂತ ಕೇಳಿದರೆ, ಅದೇನು ಆ ಕಾಲೇಜ್ ಹೆಸರು ಹೇಳೋದಿಲ್ಲ ನಾನು. ಆ ಕಾಲೇಜಲ್ಲಿ ಇವರು ಕಂಪ್ಯೂಟರ್ ಸೈನ್ಸ್ ಮತ್ತು AI ಕೇಳಿದ್ರಂತೆ. ಅವರು ಕಾಲೇಜ್ನವರು ಕಂಪ್ಯೂಟರ್ ಸೈನ್ಸ್ಗೆ 5 ಲಕ್ಷ ಡೊನೇಷನ್ನು ಮತ್ತು ಪ್ರತಿ ವರ್ಷ 5 ಲಕ್ಷ ಫೀಸು ಅಂತ ಹೇಳಿದ್ರಂತೆ. ಇದರಲ್ಲಿ ಏನೂ ಒಂದು ಕಡಿಮೆ ಇಲ್ಲ, ಫಿಕ್ಸ್ ಇಷ್ಟೇ ಅಂತ ಹೇಳಿದರು. ಆಗ ಇವರು ಆಯಿತು, ಇನ್ನು AI ಆದರೂ ಹಚ್ಚೋಣ ಸರ್, ಅದರಲ್ಲಾದರೂ ಕಡಿಮೆ ಮಾಡಿ ಅಂತಂದಮೇಲೆ AIಗೆ 3 ಲಕ್ಷ ಡೊನೇಷನ್ನು ಮತ್ತು ಪ್ರತಿ ವರ್ಷ 4.5 ಲಕ್ಷ ಫೀಸ್ ಅಂತ ಇವರು ಇದನ್ನು ಮಾಡಿ ತುಂಬ ಏನೋ ಒಂದು ಯುದ್ಧದಲ್ಲಿ ಗೆದ್ದವ್ರ ಹಾಗೆ ಸರ್ ಅಂತೂ ಇದನ್ನು ಮಾಡಿ ಅವ್ರಿಗೆ ನಾವು ಮ್ಯಾನೇಜ್ಮೆಂಟ್ನಲ್ಲಿ ಸೀಟನ್ನು ತೆಗೆದುಕೊಂಡು ಡೊನೇಷನ್ನು ಕಡಿಮೆ ಮಾಡಿದರು, ಫೀಸು ಕಡಿಮೆ ಮಾಡಿದರು, ನಾವು ಸೀಟನ್ನು ತೆಗೆದುಕೊಂಡು ಅಡ್ಮಿಷನ್ ಮಾಡಿಸಿ ಬಂದ್ವಿ ಅಂತ ಹೇಳಿದರು. ನೋಡಿ, ಯಾಕೆ ಹೀಗೆ ಮಾಡಿದ್ರಿ ಅಂದರೆ ಅವ್ರು ಹೇಳೋದು, ಇಲ್ಲ ನಮ್ಮ ಹುಡುಗನ ಒಂದು ರ್ಯಾಂಕ್ ತುಂಬ ದೂರ ಹೋಗಿದೆ ಸರ್, ಅವನಿಗೆ 56,000 ರ್ಯಾಂಕ್ ಬಂದಿದೆ ಅಂತ. ಇನ್ನೂ ಒಂದು ತುಂಬ ನನಗೆ ಬೇಸರ ಆಗಿತ್ತಂದರೆ ಅವ್ರದ್ದು SC category. SC ಕ್ಯಾಟಗರಿಗೆ ಗೌರ್ಮೆಂಟಿಂದ ಎಷ್ಟೊಂದು ಸೌಲಭ್ಯ ಇದೆ ಅವ್ರಿಗೆ. ಎಲ್ಲ ಅವರ ಒಂದು ಇನ್ಕಮ್ ಸರ್ಟಿಫಿಕೇಟು, ಕಾಸ್ಟ್ ಸರ್ಟಿಫಿಕೇಟು ಎಲ್ಲ ಸರಿಯಾಗಿದ್ದರೆ, ವೆರಿಫೈಡ್ ಆಗಿದ್ದರೆ ಅವ್ರಿಗೆ ಕೇವಲ 750, 750 ಫೀಸ್ ಇದೆ. ಒಂದು ವೇಳೆ ಅವರು ಫೀಸ್ ತುಂಬಿದರೂ ಕೂಡ ಸ್ಕಾಲರ್ಶಿಪ್ ಬರ್ತದೆ. ಹೀಗೆಲ್ಲ ಇಷ್ಟೆಲ್ಲ ಸೌಲಭ್ಯಗಳಿದ್ದರೂ ಕೂಡ ಅವರು ಅವಸರಪಟ್ಟು ಮ್ಯಾನೇಜ್ಮೆಂಟ್ ಸೀಟನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ಏನು ಅವರೇನು ತುಂಬ ಶ್ರೀಮಂತರ ಅಂದರೆ ಅದು ಆಗಿಲ್ಲ. ಅವರಿಗೆ ಇರೋದು ಒಂದು, ನನಗೆ ಗೊತ್ತಿದ್ದ ಹಾಗೆ ತುಂಬ ಪರಿಚಯಸ್ಥರವರು, ಒಂದು 10 ಎಕರೆ ಹೊಲದಲ್ಲಿ ಏನು ಮಾಡಿದ್ರಿ ಅಂತ ಕೇಳಿದೆ ನಾನು. ಇಲ್ಲ, ಒಂದು 2 ಎಕರೆ ನಾವು ಮಾರಿದ್ವಿ ಅಂತ ಹೇಳಿದರು. ಹೀಗೆ ಭೂಮಿಯನ್ನು ಮಾರಿ ಅವರು ಸೀಟನ್ನು ತೆಗೆದುಕೊಂಡರು. ಬಹಳಷ್ಟು ಜನ, ಇವರೇ ಅಂತಲ್ಲ, ಬಹಳಷ್ಟು ಜನ ನಾನು ಕೇಳ್ತಾ ಇದ್ದೀನಿ, ಹೊಲ ಮಾರಿ ಅಥವಾ ಏನೋ ಒಂದು ಸಾಲ ಮಾಡಿ ಎಜುಕೇಷನ್ ಲೋನ್ ತೆಗೆದುಕೊಂಡು ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು ತೆಗೆದುಕೊತಾ ಇದ್ದಾರೆ. ಇನ್ನೂ ಒಂದು KCET process ಇದೆಯಲ್ಲ, ಇನ್ನೂ 3-4 ತಿಂಗಳ, 3 ತಿಂಗಳಂತೂ ಕನಿಷ್ಠ ಹೋಗ್ತದೆ ನಿಮಗೆ ಸೀಟ್ ಅಲಾಟ್ ಆಗಬೇಕಂದ್ರೆ. ಆದ ಕಾರಣ ಅವಸರ ಮಾಡಬೇಡಿ. ನೋಡಿ, ಅವರಿಗೆ 56,000 ರ್ಯಾಂಕ್ ಅಂದರೆ ತುಂಬ ಅದೇನು ದೂರದ ರ್ಯಾಂಕ್ ಅಲ್ಲ. ಟಾಪ್ ಕಾಲೇಜ್ನಲ್ಲಿ ಸಿಗಲಿಲ್ಲ, ಸಿಗೋದಿಲ್ಲ. ಆದರೆ ಎವರೇಜ್ ಕಾಲೇಜಲ್ಲಿ ಮಾತ್ರ ಅವ್ರಿಗೆ CS ಮತ್ತು AI seat ಸಿಕ್ಕೇ ಸಿಗ್ತಿತ್ತು. ಮತ್ತು ಇನ್ನವರು ಇದ್ದೂರಲ್ಲೇ ಹೋಗ್ತಾ ಇದ್ದಾರೆ, ಹಾಸ್ಟೆಲ್ ಫೀಸ್ ಉಳಿಸ್ತಾ ಇದ್ದಾರೆ ಅಂತ ಹಾಗೂ ಅಲ್ಲ. ಅವರು ಹಚ್ಚಿದ ಕಾಲೇಜು ಏನಿದೆ ಅಲ್ಲ, ಅವರು ಮತ್ತೆ ಅಲ್ಲಿ ಅವರ ಹುಡುಗ ಹಾಸ್ಟೆಲ್ನಲ್ಲಿದ್ದೇ ಅವನು ಕಲಿಬೇಕು. ಈಗ ಅವರು ಸುಮಾರು 1 ಲಕ್ಷ ಹಾಸ್ಟೆಲ್ ಫೀಸ್ ಇರುತ್ತೆ, ಹಾಸ್ಟೆಲ್ ಫೀಸು ತುಂಬಬೇಕು, ಮತ್ತು ಕಾಲೇಜ್ ಫೀಸನ್ನು ತುಂಬಬೇಕು. 4.5 ಲಕ್ಷ, 5.5 ಲಕ್ಷ ಪ್ರತಿ ವರ್ಷ ತುಂಬಬೇಕು. 3 ಲಕ್ಷ ಡೊನೇಷನ್ ಕಟ್ಟಿದ್ದಾರೆ. ಹೀಗೆ ನೋಡಿ ಎಷ್ಟೊಂದು ಖರ್ಚಾಯ್ತು ಅವ್ರಿಗೆ. ಸ್ವಲ್ಪ ಅವರು ತಾಳ್ಮೆಯಿಂದ ಇದ್ದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ KCET ಮುಖಾಂತರ ಅವರು ಕಾಲೇಜಿಗೆ ಹೋಗಿದ್ದರೆ ಏನು ಸ್ವಲ್ಪ ದೂರ ಅವರಿಗೆ ಕಾಲೇಜು ಸಿಗ್ಬೋದಾಗಿತ್ತು. ಈ ಅವರಿಗೆ ಒಂದು ಇನ್ನೂ ನಿಮಗೆ ಬಹಳಷ್ಟು ಪಾಲಕರು ಏನು ಮಾಡ್ತಾರೆ ಅಂದರೆ ಇದ್ದೂರಲ್ಲೇ ಹೋಗ್ತಾ ಇದ್ದಾರೆ, ನಮಗೆ ಹಾಸ್ಟೆಲ್ ಫೀಸ್ ಉಳಿಯುತ್ತೆ, ಬಹಳ ನಮಗೆ ವ್ಯತ್ಯಾಸ ಆಗೋದಿಲ್ಲ, ನಾವು KCETಯಿಂದ ಹೋದರೆ ಮತ್ತು ಮ್ಯಾನೇಜ್ಮೆಂಟ್ ಸೀಟಿಂದ ಹೋದರೆ ನಮಗೆ ಬಹಳಷ್ಟು ವ್ಯತ್ಯಾಸ ಆಗ್ತಾ ಇಲ್ಲ ಅಂದರೆ ನೀವು ಆ ರೀತಿ ಮಾಡ್ಬೋದು. ಆದರೆ ಸಾಕಷ್ಟು ವ್ಯತ್ಯಾಸ ಮಾತ್ರ ಆಗ್ತದೆ. ಈಗ ನಾವು ಈಗ SC ST ಬಿಟ್ಬಿಡೋಣ, ಬೇರೆಯವರಿಗೆ ಒಂದು ಫೀಸ್ ಏನಿದೆ, ಲಾಸ್ಟ್ ಇಯರ್ ಏನಿತ್ತು ಅದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಅದರಲ್ಲಿ ಡಿಟೇಲ್ ಆಗಿ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಎಲ್ಲ ಮಾಡಿದ್ದೀನಿ. 1,27,500, 1,07,500 ಫೀಸ್ ಇದೆ. ಕಾಲೇಜ್ನಲ್ಲಿ 20,000 ಕಟ್ಟಬೇಕು, 1,27,500 ಫೀಸ್ ಆಗ್ತದೆ. ಇನ್ನು ಕೆಲವೊಂದು ಬೆಂಗಳೂರು ಕಾಲೇಜಿನಲ್ಲಿ ಸ್ವಲ್ಪ ಜಾಸ್ತಿ ಫೀಸ್ ತೊಗೊಂಡಿದ್ದಾರೆ ಕಾಲೇಜ್ನಲ್ಲಿ ಅಂತ ಕೇಳ್ಪಟ್ಟೆ ನಾನು. ಆದರೂ ಈ ವರ್ಷ ಭಾಳ ಲಾಸ್ಟ್ ಇಯರ್ ಭಾಳ ಸ್ಟ್ರಿಕ್ಟ್ ಮಾಡಿದ್ರು, ಭಾಳಷ್ಟು ಕಾಲೇಜಿನವರು 20,000 ಅಷ್ಟೇ, 20,000 ಅಷ್ಟೇ ಎಕ್ಸ್ಟ್ರಾ ಫೀಸನ್ನು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಮತ್ತು ಇನ್ನು ನೀವು ಬೆಂಗಳೂರಲ್ಲಿ ಸ್ವಲ್ಪ ಹಾಸ್ಟೆಲ್ ಫೀಸ್ ಜಾಸ್ತಿ ಇದೆ. ಅಲ್ಲಿ ಹಾಸ್ಟೆಲ್ ಫೀಸು 1,50,000ದಿಂದ ಹಿಡಿದು 4 ಲಕ್ಷವರೆಗೆ ಹಾಸ್ಟೆಲ್ ಫೀಸ್ ಇದೆ. ನೀವು ಯಾವುದಾದ್ರೂ ಒಂದು ಕಾಲೇಜು ಒಂದಿಷ್ಟು ನೀವು ಒಂದು 2-3 ಕಾಲೇಜುಗಳನ್ನು ತಲೆಯಲ್ಲಿ ಇಟ್ಕೊಂಡಿದ್ರೆ ನೀವು ಕಾಲ್ ಮಾಡಿ ಇದನ್ನು ಮಾಡಿ ಅಥವಾ ಅಲ್ಲಿ ನಿಮ್ಗೆ ಸಾಧ್ಯ ಆದರೆ ಭೇಟಿ ಮಾಡಿ ಹಾಸ್ಟೆಲ್ ಫೀಸ್ ಬಗ್ಗೆ ವಿಚಾರಿಸ್ಬೋದು. ಆದರೆ ಎವರೇಜ್ ಆಗಿ ಹಾಸ್ಟೆಲ್ ಫೀಸ್ ಇರೋದು 1.5 ಲಕ್ಷದಿಂದ 2 ಲಕ್ಷದವರೆಗೆ ಬೆಂಗಳೂರಲ್ಲಿ ಹಾಸ್ಟೆಲ್ ಫೀಸ್ ಇದೆ. ಅದೇ ನೀವು ಮೈಸೂರು, ತುಮಕೂರು, ಧಾರವಾಡ, ಹುಬ್ಳಿ, ಬೆಳಗಾವಿ ಹೀಗೆ ಬೇರೆ ಒಂದು ಶಿವಮೊಗ್ಗ, ಮಂಗಳೂರು ಹಿಂಗೆ ಬೇರೆ ಕಡೆ ನೀವು ಹಾಸ್ಟೆಲಿಗೆ ಹಚ್ಚೋದಾದರೆ ಎವರೇಜು ಒಂದು 1 ಲಕ್ಷದಿಂದ 1,10,000 20,000 ಫೀಸ್ ಇದೆ. ಬೆಂಗಳೂರಲ್ಲಿ ಕೆಲವೊಂದು ಕಾಲೇಜಲ್ಲಿ ಅಷ್ಟೊಂದು ಬೇಡಿಕೆ ಇಲ್ಲದಂಥ ಕಾಲೇಜಲ್ಲಿ ಫೀಸು, ಹಾಸ್ಟೆಲ್ ಫೀಸು 1,10,000, 15,000, 20,000 ಹೀಗೆ ಇದೆ. ಅದನ್ನು ನೀವು ಯಾಕಂದರೆ ನಮ್ಮ ಬಹಳಷ್ಟು ಪರಿಚಿತರು ಮತ್ತು ನಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆಗಳಲ್ಲಿ ಇರೋದ್ರಿಂದ ನನಗೆ ಆ ಮಾಹಿತಿ ಸರಿಯಾಗಿ ಗೊತ್ತಿದೆ. ಇನ್ನು ನಮ್ಮ SDM ಧಾರವಾಡದಲ್ಲಂತೂ ತುಂಬ ಚೆನ್ನಾಗಿದೆ ಹಾಸ್ಟೆಲು, ಫೀಸ್ ಕೂಡ ಹಾಸ್ಟೆಲ್ ಫೀಸು 70,000 ಆಸ್ಪಾಸ್ನಲ್ಲಿದೆ. ಇನ್ನು SIT ತುಮಕೂರಲ್ಲಿ ಕೂಡ ಹಾಸ್ಟೆಲ್ ಫೀಸು 86,000, 87,000 ಹಾಸ್ಟೆಲ್ ಫೀಸ್ ಇದೆ. ಹೀಗೆ ಕೆಲವೊಂದು ಸಂಸ್ಥೆಗಳಲ್ಲಿ ಹಾಸ್ಟೆಲ್ ಫೀಸು ತುಂಬ ರೀಸನೇಬಲ್ ಆಗಿದೆ. ಆದರೆ ನೀವು ಇದ್ದೂರಲ್ಲೇ ಹಚ್ತೀನಿ, ನಾನು ಹಾಸ್ಟೆಲ್ ಫೀಸ್ ಉಳಿಸ್ತೀನಿ, ನಾನು ಮ್ಯಾನೇಜ್ಮೆಂಟ್ ನಲ್ಲಿ ಅಷ್ಟೊಂದು ದುಬಾರಿ ಇಲ್ಲ ಅಂದರೆ ನೀವು ವಿಚಾರ ಮಾಡಿ ಹಚ್ಬೋದು. ಆದರೆ ಈಗ ನೀವು KCET ಮುಖಾಂತರ ಹೋದರೆ ಮಾತ್ರ ನಿಮಗೆ ಅಷ್ಟೇ ಒಂದು ಬಹಳ ಅಂದರೆ ಒಂದು 2.5 ಲಕ್ಷದಲ್ಲಿ ನಿಮಗೆ ಒಂದು ಇದು ಮುಗಿಯುತ್ತೆ. ಕೆಲವೊಂದು ಬೆಂಗಳೂರಿನ ಕಾಲೇಜ್ ಏನು ಹಾಸ್ಟೆಲ್ ಫೀಸ್ ತುಂಬ ಕಾಸ್ಟ್ಲಿ ಇದಾವೆಲ್ಲ ಅದನ್ನು ಬಿಟ್ಟರೆ ಅದು. ಮತ್ತು ಕೆಲವೊಂದು ಹುಡುಗರು ಏನು ಮಾಡ್ತಾರೆ, PGಗಳಲ್ಲೆಲ್ಲ ಮ್ಯಾನೇಜ್ ಮಾಡ್ತಾರೆ. ಆದರೆ ಏನು ನಮ್ಮ ಗರ್ಲ್ಸ್ ಸ್ಟೂಡೆಂಟ್ಸ್ ಇರ್ತಾರೆ, ವಿದ್ಯಾರ್ಥಿನಿಯರಿಗೆ PGಗಳಲ್ಲಿರೋದು ಅಷ್ಟೊಂದು ಚೆನ್ನಾಗಲ್ಲ. ಅವರು ಕಾಲೇಜಿನ ಹಾಸ್ಟೆಲ್ನಲ್ಲಿ ಇದ್ದು ಓದೋದೇ ತುಂಬ ಸೂಕ್ತ ಅಂತ ನನಗನ್ನಿಸ್ತದೆ. ಆದ ಕಾರಣ ನಿಮ್ಮ ಮಗಳು ಅಥವಾ ನಿಮ್ಮ ಏನು ಗರ್ಲ್ಸ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ವಿದ್ಯಾರ್ಥಿನಿಯರಿದ್ದರೆ ಅವರು ಮಾತ್ರ ಪಾಲಕರು ಸ್ವಲ್ಪ ಕಾಲೇಜ್ಗೆ ಭೇಟಿಯಾಗಿ ಇಲ್ಲಿ ವಾತಾವರಣ ಹೇಗಿದೆ, ಹಾಸ್ಟೆಲ್ ಎಲ್ಲಿದೆ ಎಲ್ಲ ನೋಡಿಕೊಂಡು ನೀವು ಕಾಲೇಜನ್ನು ಸಿಲೆಕ್ಟ್ ಮಾಡಿ ಹಚ್ಚಬೇಕಾಗ್ತದೆ. ಆದರೆ ಈ ರೀತಿ ನೀವು ಅವಸರ ಮಾಡಿ ಮ್ಯಾನೇಜ್ಮೆಂಟ್ ಸೀಟ್ ತೆಗೆದುಕೊಂಡು ಹಚ್ಚೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಾನು ಅದಕ್ಕೆ ಒಂದು ಸ್ವಲ್ಪ ಖಾರವಾಗಿ ತಮ್ಮನಲ್ಲಿ ಬರ್ತೀನಿ, ನಿಮಗೆ ದುಡ್ಡು ಹೆಚ್ಚಾಗಿದೆ ಅಂತ. ಏಕೆಂದರೆ ನೋಡಿ, ಅವರು ಒಂದು ಕಾಸ್ಟು SC ಇದ್ದು ಅವರು ಸುಮ್ಮನೆ ಅವಸರ ಮಾಡಿ ಒಂದು ಸೀಟನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಬಹಳಷ್ಟು ಮ್ಯಾನೇಜ್ಮೆಂಟ್ನವ್ರು ಹೇಳ್ಬೋದು, ಇಲ್ಲ ಸೀಟು ಮುಗಿದು ಹೋಗ್ತವೆ ಅಂತ. ಹಾಗೇನೂ ಇರೋದಿಲ್ಲ. ಏನು KCET ಮುಖಾಂತರ ಸೀಟುಗಳು ಇರ್ತವೆ, ಅವನ್ನ ಮ್ಯಾನೇಜ್ಮೆಂಟ್ನವರು ಏನು ಮಾಡಲಿಕ್ಕೆ ಬರೋದಿಲ್ಲ. ಅವು KCET ಮುಖಾಂತರನೇ ಫಿಲ್ ಆಗಬೇಕಾಗ್ತವೆ. ಅವನ್ನ ಮ್ಯಾನೇಜ್ಮೆಂಟ್ ಇದರಲ್ಲಿ ಫಿಲ್ ಮಾಡಲಿಕ್ಕೆ ಬರೋದಿಲ್ಲ. ಕೆಲವೊಂದು ಸಲ ಅಲ್ಲಿಗೆ ಲಾಸ್ಟ್ ಇಯರ್ ನಾವು ನೋಡಿದ್ವಿ, ಮ್ಯಾನೇಜ್ಮೆಂಟ್ ಸೀಟುಗಳು ಎಷ್ಟೋ ಸೀಟುಗಳು ಉಳಿದು ಅವನ್ನ ಆ ಸೀಟುಗಳನ್ನು ಮರಳಿ KEA ಅವರಿಗೆ ಅವ್ರು ಕೊಟ್ಟಿದ್ದಾರೆ, ನೀವೇ ಫಿಲ್ ಮಾಡಿ ಅಂತ. ಬೇಕಾದರೆ ಇದು ನೆಕ್ಸ್ಟ್ ರೌಂಡ್ಗಳಲ್ಲಿ KEA ಅವರು ಆ ಸೀಟುಗಳನ್ನು ಕೂಡ ಪ್ರಕಟಿಸಿದ್ರು. ಈ ವರ್ಷ ಹೆಚ್ಚಿನ ರೌಂಡ್ಗಳನ್ನು ಕೂಡ ಮಾಡಬಹುದು, ಮಾಡೋ ಸಾಧ್ಯತೆ ಇದೆ. ಹೋದ ವರ್ಷ 3 ರೌಂಡು ಮಾಡಿದ್ರು, ಮೊದಲು 2 ಮಾಕ್ ರೌಂಡ್ಗಳನ್ನು ಮಾಡಿದ್ರು. ಈಗ ಆದ ಕಾರಣ ನಿಮಗೆ ಮಾಕ್ ರೌಂಡ್ನಲ್ಲೇ ಗೊತ್ತಾಗ್ಬಿಡ್ತದೆ. ನೀವು ಅಲ್ಲಿವರೆಗೆ ತೆಗೆದ್ರೆ ಮಾಕ್ ರೌಂಡ್ನಲ್ಲಿ ನೀವು ಸರಿಯಾಗಿ ಒಂದು ಆಪ್ಷನ್ ಎಂಟ್ರಿ ಹಾಕಬೇಕು. ನಿಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನಿಮಗೆ ಅಲ್ಲಿ ಮಾಕ್ ಅಲಾಟ್ಮೆಂಟ್ನಲ್ಲಿ ಸೀಟ್ ಸಿಗೋದಿಲ್ಲ. ಆವಾಗ ನಿಮ್ಗೆ ಗೊತ್ತಾಗ್ತದೆ ನಾನು ಆಪ್ಷನ್ ಎಂಟ್ರಿ ಸರಿಯಾಗಿ ಹಾಕಿಲ್ಲ ಅಂತ. ಅದಕ್ಕೆ ಸರಿಯಾಗಿ ನೀವು ಆಪ್ಷನ್ ಎಂಟ್ರಿಯಲ್ಲಿ ಒಂದು 30 ಕಾಲೇಜು, ಅಂದರೆ ನಿಮ್ಮ ರ್ಯಾಂಕಿಗೆ ಆಸ್ಪಾಸ್ನಲ್ಲಿರುವಂಥ ಒಂದು 10 ಕಾಲೇಜು, ನಿಮ್ಮ ರ್ಯಾಂಕಿಗಿಂತ ಹೆಚ್ಚಿಗೆ ಇರುವಂಥ ಟಾಪ್ ಕಾಲೇಜು ಒಂದು 10, ಮತ್ತು ನಿಮ್ಮ ರ್ಯಾಂಕಿಗಿಂತ ಕಡಿಮೆ ಇರುವಂಥ ಒಂದು 10 ಕಾಲೇಜು, ಅಂದರೆ ಒಂದು ಸುಮಾರು ಒಂದು 30 ಕಾಲೇಜನ್ನಾದರೂ ನೀವು ಆಪ್ಷನ್ ಎಂಟ್ರಿಯಲ್ಲಿ ಹಾಕಬೇಕು. ಎಷ್ಟೋ ವಿದ್ಯಾರ್ಥಿಗಳು ನೋಡಿದ್ದೇನೆ, ತುಂಬ ಉತ್ತಮ ರ್ಯಾಂಕ್ ಇದ್ದು ಕೇವಲ ಒಂದು 5-10 ಕಾಲೇಜುಗಳನ್ನು ಆಪ್ಷನ್ ಎಂಟ್ರಿಯಲ್ಲಿ ಹಾಕಿ ಎಲ್ಲೋ ಹೋಗಿ ಇದಾಗಿಬಿಟ್ಟಿದ್ದಾರೆ. ಅಂದರೆ ಅವ್ರಿಗೆ ಎಷ್ಟೋ ಒಳ್ಳೆಯ ಕಾಲೇಜು ಅವ್ರಿಗೆ ಹೋಗ್ಬೋದಾಗಿತ್ತು, ಆದರೆ ಅದನ್ನು ಅವರು ಆಪ್ಷನ್ ಎಂಟ್ರಿಯಲ್ಲಿ ಮಿಸ್ಟೇಕ್ ಮಾಡಿರೋದ್ರಿಂದ ತಪ್ಪಿಸ್ಕೊಂಡಿದ್ದಾರೆ. ಅದಕ್ಕೆ ಈಗಾಗಲೇ ನಾನು ನಿಮ್ಮ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಇದ್ದು, ಇದನ್ನು ತುಂಬ ಮುಖ್ಯ, ಇದನ್ನು ಹೇಳಬೇಕನ್ನಿಸ್ತು, ಅದಕ್ಕೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ನಿಮ್ಮ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ನಾನು ನೀಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.